ನಮಸ್ಕಾರ.
ನಮಸ್ಕಾರ ವೀಕ್ಷಕರೇ. ಸೊ ಒಬ್ಬರು ವಿಶೇಷ ವ್ಯಕ್ತಿಗಳನ್ನ ಲೈನಿಗೆ ತೊಗೊತೀವಿ.
ಹ್ಞೂ
ಆಲ್ರೆಡಿ ಲೈನಲ್ಲಿದ್ದಾರೆ, ಅವರನ್ನು ಮಾತಾಡಿಸ್ತೀವಿ. ಸೊ ಬೇಸಿಕಲಿ ಅವರೊಬ್ಬರು Doctor, ಸೊ ವೈದ್ಯರು.
doctor.
ಅವ್ರ ಫ್ಯಾಮಿಲಿ ಮೇಲೆ ಸ್ವಲ್ಪ ಪ್ರಯೋಗಗಳಾಗಿ ಡ್ಯಾಮೇಜ್ ಆಗಿತ್ತು. ಅದು ಏನು ತೊಂದರೆ ಏನಾಗಿತ್ತು ಅನ್ನೋದ್ರ ಬಗ್ಗೆ naveen ಅವ್ರು ಮಾತಾಡ್ತಾರೆ. ಸೊ ಫಸ್ಟ್ ಅವರನ್ನು ನಾವು ಮಾತಾಡಿಸ್ಬಿಡ್ತೀವಿ, ಲೈನ್ಗೆ ತೊಗೊಂಡಿದ್ದೀವಿ. ಸೊ ಕೊಟ್ಬಿಡಿ, ಅವರನ್ನು ಮಾತಾಡ್ಬಿಡೋಣ.
ಹಲೋ, ಹಾಂ ಡಾಕ್ಟ್ರೇ, ನಮ್ಮ ಅರವಿಂದ್ ಸರ್ ಮಾತಾಡ್ತಾರೆ, ಮಾತಾಡಿ.
ಹಲೋ.
ನಿಮ್ಗೆ ಏನು ಎಕ್ಸ್ಪೀರಿಯೆನ್ಸ್ ಆಗಿದೆ ಅದು ಹೇಳಿ.
ಹಾ, ಓಕೆ. ಹಾ, ಓಕೆ.
ಹಾಂ, ನಮಸ್ಕಾರ ಸರ್.
ನಮಸ್ತೆ ನಮಸ್ತೆ.
ಸೊ ಆರಾಮಿದ್ದೀರಾ?
ಹೌದೌದು ಹೌದು.
ಸೊ ಈಗ ಆಲ್ಮೋಸ್ಟ್ ಈ ಥರದ್ದು ವಿಚಾರಗಳಲ್ಲಿ ನನಗೆ, ಯಾಕಂದರೆ ನೀವು ಸೈನ್ಸ್ನ ತುಂಬ ಚೆನ್ನಾಗಿ ಗೊತ್ತಿರೋರು, ಸೈನ್ಸ್ ಓದಿರ್ತೀರ.
ಹೌದೌದು ಹೌದು. ಹೌದು
ಸೊ ಇವೇನೋ ಒಂದು ತೊಂದರೆಗಳು ಯಾರೋ keduku ಮಾಡ್ತಾರೆ, ಇನ್ನೊಂದೇನೋ ಬ್ಲ್ಯಾಕ್ ಮ್ಯಾಜಿಕ್ ಆಗಿಬಿಡುತ್ತೆ, ಇವುಗಳನ್ನ ಅಷ್ಟು ಈಸಿಯಾಗಿ ನಂಬೋರಲ್ಲ ನೀವು. ಯಾಕಂದರೆ ಅದು ಅದ್ರ ಬಗ್ಗೆ ಗಮನವೂ ಇರೋಲ್ಲ ಅದು.
ಹೌದು ಹೌದು
ಸೊ ಆಗ ಇದಾಗುತ್ತೆ ಅನ್ನೋದ್ರ ಬಗ್ಗೆ ಎಲ್ಲೂ ಸೈನ್ಸಲ್ಲಿ ತಿಳಿಸಲ್ಲ.
ಹೌದು ಹೌದು.
ಸೊ ನಿಮಗೆ ಫಸ್ಟ್ ನಾನು ಒಂದು ಪ್ರಶ್ನೆ, ಏನಕ್ಕಿದು ಇದನ್ನು ನಂಬಿದ್ರ ನೀವು, ಇಲ್ಲ ಇದರಲ್ಲಿ ಏನಾದರೂ ತೊಂದರೆ ಅನುಭವಿಸಿದ್ರಾ? ಯಾವ ಥರ ಇದು ನಿಮ್ಗೆ ಅನುಭವ ಬಂದಿತ್ತು?
ಮೊದಲು ನನಗೂ ಇದ್ರಲ್ಲಿ ಯಾವ್ದು ನಂಬಿಕೆ ಇರ್ಲಿಲ್ಲ.
ಹ್ಞೂ
ಬಟ್ ತುಂಬಾ ವರ್ಷಗಳಿಂದ ಯಾವುದೋ ಒಂದು ರೀತಿ ಗೊಂದಲ ಮತ್ತೆ ದೇಹ ಆರೋಗ್ಯ ಸಮಸ್ಯೆಗಳಲ್ಲಿ ಬಳಲ್ತಾ ಇದ್ದೆ.
ಹ್ಞೂ ಹ್ಞೂ
ಹೀಗೆ ನಾನು ವೈದ್ಯನಾಗಿದ್ರು ಕೂಡ ಆ, ಏನ್ ಮಾಡ್ಬೇಕು ಅಂತ ತೋಚ್ತಾ ಇರ್ತಿರ್ಲಿಲ್ಲ, ಮನಸ್ಸಲ್ಲಿ ಕಂಟ್ರೋಲ್ ಇರ್ಲಿಲ್ಲ.
ಹ್ಞೂ ಹ್ಞೂ
ಆ, ಕೆಟ್ಟ ಕೆಟ್ಟ ಕನಸುಗಳು, ತುಂಬಾ ವಿ- ವಿಧ ವಿಧವಾದ ಒಂಥರ ಹಿಂಸೆ ಅನುಭವಿಸ್ತಾ ಇದ್ದೆ.
ಹ್ಞೂ ಹ್ಞೂ ಹ್ಞೂ
ಸೊ ನಾನ್ naveen ಅವರು ಭೇಟಿ ಆದಾಗ ಆ ನನ್ನ ಕಷ್ಟಗಳು ಬೇರೆಯವ್ರಿಗೆ ಹೇಳ್ಕೊಂಡು ಅರ್ಥ ಆಗ್ತಿರ್ಲಿಲ್ಲ, ಹೇಳ್ಕೊಡಕ್ಕೂ ಆಗ್ತಿರ್ಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಒಂದ್ಸಲ ಹೀಗೆ ಅಚಾನಕ್ ಆಗಿ ಭೇಟಿ ಆಗಿದ್ದಷ್ಟೇ.
ಹ್ಞೂ
ಅದಾದ ನಂತರ ಅವ್ರು ಸಾಯಂಕಾಲ ಕಾಲ್ ಮಾಡಿ ಸ್ವಲ್ಪ ಹೇಳಿದ್ರು, ಈ ತರ ಆಗಿದೆ ನಿಮ್ಗೆ, ನೆಗೆಟಿವ್ ಈ ತರ ಆಗ್ತಾ ಇದೆ ಅಲ್ವಾ ನಿಮ್ಗೆ ತೊಂದರೆಗಳು.
ಹ್ಞೂ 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 ಹ್ಞೂ
ಹೌದು naveen ಅಂತ ಹೇಳಿದೆ. ಅಂದ್ರೆ ಒಂದು ಭೇಟಿಯಲ್ಲೇ ಇಷ್ಟು ಹೇಳಕ್ ಹೇಗೆ ಸಾಧ್ಯ ಅಂತ ಅನಿಸ್ತು.
ಹೌದು.
ನನ್ನ ಸಂಬಂಧಿ ಆಗಿದ್ರು ಕೂಡ naveen ಅವರು ಮುಂಚೆ ಯಾವತ್ತೂ ನಾವು ಫ್ರೀಕ್ವೆಂಟ್ ಆಗಿ ಭೇಟಿ ಆದವರೆಲ್ಲ, ನಾನು ಅವ್ರ ಹತ್ರ ಯಾವುದೇ ರೀತಿ ಹೇಳ್ಕೊಂಡಿರ್ಲಿಲ್ಲ.
ಹ್ಞೂ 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 ಹ್ಞೂ
ಬಟ್ ಒಂದು ಒಂದು ಹತ್ತು ನಿಮಿಷ ಭೇಟಿ ಆಗಿರ್ಬೋದಷ್ಟೇ, ಬೇರೆ ಯಾವ್ದೋ ವಿಚಾರಕ್ಕೆ ಭೇಟಿ ಆಗಿದ್ವಿ.
ಹ್ಞೂ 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 ಹ್ಞೂ
ಆಮೇಲೆ ಹೇಳಿದ್ರು, ಮತ್ತೆ ಅವರು ನನ್ಗೆ ಒಂದಷ್ಟು ಸಮಸ್ಯೆಗಳನ್ನ ಪರಿಹಾರ ಮಾಡ್ಕೊಟ್ರು.
ಹ್ಞೂ ಹ್ಞೂ
ಅದಾದ ನಂತರ ನನ್ಗೆ ಆ, ದೇಹ ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಸ್ವಲ್ಪ ಚೇತರಿಕೆ ಬಂತು.
ಹ್ಞೂ ಹ್ಞೂ
ಆ ಈಗ ಒಂದು ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಕಣ್ಣು ಹಾಸ್ಪಿಟ್ಲ್ ನಂದು ಒಂದ್ ಎರಡು ಸೆಂಟರ್ ಇದೆ, ಗುಬ್ಬಿಯಲ್ಲಿ ಒಂದು ಇದೆ ಚಾಲುಕ್ಯ ಆಸ್ಪತ್ರೆ ಅಂತ, ತುರುವೇಕೆರೆಯಲ್ಲಿ ಓಪನ್ ಮಾಡ್ಕೊಂಡು ಜೀವನದಲ್ಲಿ ಇವಾಗ ನೆಮ್ಮದಿಯಾಗಿ ದಿನಗಳನ್ನ ಕಳೀತಾ ಇದ್ದೀನಿ.
ಸೂಪರ್. ಹ್ಞೂ ಹ್ಞೂ ಹ್ಞೂ
ಒಂದು ನಾಲ್ಕೈದು ವರ್ಷಗಳ ಕಾಲ ತುಂಬಾ ಅನುಭವಿಸ್ಕೊಟ್ಟಿದ್ದೀನಿ ನಾನು.
ಹ್ಞೂ
ಹಾಗಾಗಿ ನಂಬಲೇಬೇಕಾದಂತ ಅನಿವಾರ್ಯತೆ ಸೃಷ್ಟಿಯಾಯ್ತು.
ಸಮಸ್ಯೆ. ಸೊ ಪರಿಸ್ಥಿತಿ ನಿಮ್ಮನ್ನು ಆ ರೀತಿ ತೊಗೊಂಬಂದು ಬಿಟ್ಟಿದೆ.
ಆ ಆ ತರ ತಗೊಂಡ್ಬಂತು.
ಹ್ಞೂ ಸೊ ಈಗ ಇದು ಪಕ್ಕಾ ಇದೆ ಅನ್ನೋದನ್ನು ನೀವು ಕನ್ಫರ್ಮ್ ಮಾಡ್ತೀರಾ?
ಹೌದೌದು, ಖಂಡಿತ
ಸೊ ಈ ಥರ ಡ್ಯಾಮೇಜ್ಗಳಾಗ್ತವೆ ಮನುಷ್ಯನ ಜೀವನದಲ್ಲಿ ಅಂತ.
ಹೌದು, ಆಗ್ತದೆ ಆಗ್ತದೆ.
ಸೊ ಅದು ನಿಮ್ಮ ಅನುಭವ ಬಂದಿದೆ, ಹಾಗಾಗಿ ನೀವು ಒಪ್ಕೊಳ್ಬೇಕಾಗಿ ಬಂತು.
ಅನುಭವ ಅನುಭವ ಬಂತು ಬಂತು
ಸೊ ತುಂಬ ಧನ್ಯವಾದಗಳು ಸರ್. ಇವತ್ತು ಯಾವುದೋ ಸಮಸ್ಯೆ ಇಲ್ದಿರ ನಿಮ್ಮ ಕ್ಲಿನಿಕ್ಕು ಚೆನ್ನಾಗಿ ಹೋಗ್ತಾ ಇದೆ ಮತ್ತು ಡೆವಲಪ್ಮೆಂಟ್ ಆಗಿದ್ದೀರಾ ಜೀವನ ನೀವು.
ಆಗ್ತಾ ಇದೆ, ಡೆವಲಪ್ಮೆಂಟ್ ಆಗಿದೆ, ತುಂಬಾ ಬದಲಾವಣೆಗಳಾಗಿದೆ.
ಸೂಪರ್ ಸೂಪರ್, ಒಳ್ಳೇದಾಯಿತು ನೀವು ನಮ್ಮ ಜೊತೆ ಮಾತಾಡಿ. ಯಾಕಂದರೆ ನಿಮ್ಮಂಥವ್ರು ವಿದ್ಯಾವಂತರು ಮಾತಾಡಿದಾಗ ಇದು ಎಲ್ಲೋ ಒಂದು ರೀತಿ ಇದು ಐತೆ ಭೂಮಿ ಮೇಲೆ ಇನ್ನೂ ಈ ಥರ ಸಮಸ್ಯೆಗಳು ನಡೀತಾ ಇದ್ದಾವೆ ಅನ್ನೋದು ಸ್ವಲ್ಪ ಜನಕ್ಕೆ ಕ್ಲಾರಿಟಿ ಕೊಟ್ಟಂಗೆ ಆಗುತ್ತೆ.
ಇದೆ ಸರ್, ಸಮಸ್ಯೆಗಳಿದೆ, ಇರುತ್ತೆ ಈ ತರದವು.
ಹ್ಞೂ ಓಕೆ, ಧನ್ಯವಾದಗಳು ಸರ್.
ಹ್ಮ್ ಧನ್ಯವಾದಗಳು, ಧನ್ಯವಾದ.
ಹೇಳಿ naveen, ಯಾವ ಥರದ್ದು ಸಮಸ್ಯೆನ ಇವರು ಅನುಭವಿಸ್ತಿದ್ರು, ಸೊ ಯಾವ ರೀತಿ ಪರಿಹಾರ ಮಾಡಿಕೊಟ್ರಿ?
ಅಣ್ಣ ಇವರು ಹಾಂ ಇವರು ಚೆನ್ನಾಗಿ ಓದ್ತಾರೆ ಅಂದ್ಬಿಟ್ಟು ಇವ್ರ ಫ್ಯಾಮಿಲಿ ಇವರು ಅಣ್ಣ ತಮ್ಮದಿರೇ ಮಾಡಿರೋದು aasti ವಿಷಯಕ್ಕೆ.
ಹ್ಞೂ ಹ್ಞೂ
ಇವ್ರದ್ದು ಒಂದು ಗುಬ್ಬಿಲಿ ಅಡಿಕೆ ತೋಟ ಒಂದು ಏಳೆಂಟು ಎಕರೆ ಇದೆ ಅಣ್ಣ.
ಹ್ಞೂ ಹ್ಞೂ ಹ್ಞೂ
ಮಿನಿಮಮ್ ಇಲ್ಲ ಅಂದ್ರೂ ಒಂದು ವರ್ಷಕ್ಕೆ ಅವ್ರಿಗೆ ಬೆನಿಫಿಟ್ ಜಾಸ್ತಿ ಇರುತ್ತೆ.
ಹ್ಞೂ
ಎಲ್ಲರೂ ಚೆನ್ನಾಗಿ ಓದ್ತಾರಲ್ಲ, ಎಲ್ಲರೂ ಒಂದೊಂದು ಕೆಲಸದಲ್ಲಿದ್ದಾರೆ, ಒಬ್ಬರು ಪೊಲೀಸರಿದ್ದಾರೆ, ಒಬ್ಬರು ಲಾಯರ್ ಇದ್ದಾರೆ, ಇವರು ಕಣ್ಣಿನ ಡಾಕ್ಟ್ರು.
ಹ್ಞೂ ಓಕೆ. ಹ್ಞೂ
ಹಿಂಗಾಗಿ ಇವರು ನ ಪರಿಚಯನೇ ಇರಲಿಲ್ಲ ನಮಗೆ.
ಹ್ಞೂ ಹ್ಞೂ
ನಮ್ಮ ದೂರದ ರಿಲೇಷನ್ ಅಂತ ಆಮೇಲೆ ಗೊತ್ತಾಗಿದ್ದು ನನಗೆ.
ಹ್ಞೂ ಹ್ಞೂ
ಇವ್ರು ಯಾರು ಅಂತಲೇ ಗೊತ್ತಿರಲಿಲ್ಲ. ನಾನು ಒಂದು ಸ್ವಲ್ಪ ಹಾಸ್ಪಿಟ್ಲಿಗೆ ಹೋದಾಗ ಇವ್ರು ಪರಿಚಯ ಆಗಿದ್ದು.
ಹ್ಞೂ ಹ್ಞೂ
ಹಾಗಾಗಿ ಅವ್ರದ್ದು ಇವರು ಎಷ್ಟೇ ದುಡಿದ್ರು ಲಕ್ಷಗಟ್ಟಲೆ ದುಡಿತಾರೆ ತಿಂಗಳೆಲ್ಲ, ಏನೂ ಉಳೀತಿರ್ಲಿಲ್ಲ.
ಹ್ಞೂ ಹ್ಞೂ
ಹಾಗಾಗಿ ನೋಡಿ ಹೇಳಿದೆ, ಈ ಥರ ಎಲ್ಲ ನಿಮಗೆ ಬ್ಲ್ಯಾಕ್ ಮ್ಯಾಜಿಕ್ ಆಗಿದೆ, ಕ್ಲಿಯರ್ ಮಾಡಿಸ್ಕೊಳ್ಳಿ ಅಂದಾಗ ಇವ್ರದ್ದು ಏನಿದೆ ನೆಗೆಟಿವ್ಗಳು ಹಿಂದ್ಗಡೆ ಮೋಹಿನಿ ಕಾಟ ಆಗಿರ್ಬೋದು, ಪೇತ ಬಾಧೆ ಆಗಿರ್ಬೋದು, ಏನು ಫುಲ್ಲು ಮಂಕು ಹೊಡೆಯೋದು ಇವ್ರಿಗೆ.
ಹ್ಞೂ ಹ್ಞೂ ಹ್ಞೂ
ಗಾಡಿಗಳು ಆಕ್ಸಿಡೆಂಟ್ ಆಗೋದು, ಫುಲ್ಲು ಡ್ಯಾಮೇಜು.
ಹ್ಞೂ ಹ್ಞೂ
ಇವ್ರೂ ದೇವ್ರ ಭಕ್ತರೇ, ಆದ್ರೂ ಅದು ಪಾಸಿಟಿವ್ ಎನರ್ಜಿ ಅನ್ನೋದು ಕ್ರಿಯೇಟ್ ಆಗ್ತಿರ್ಲಿಲ್ಲ ಅವ್ರಿಗೆ.
ಓಕೆ. ಹ್ಞೂ ಹ್ಞೂ
ಇವೆಲ್ಲ ಸಾಲ್ವ್ ಮಾಡಿಕೊಟ್ಟಾದ್ಮೇಲೆ ಇವಾಗ ಒಂದು ಒಂದು ವರ್ಷ ಆಗ್ತಾ ಬಂತು, ಇವ್ರಿಗೆ ಒಳ್ಳೆ ಪೇಮೆಂಟ್ ಇದೆ.
ಹ್ಞೂ
ಎರಡು ಕ್ಲಿನಿಕ್ ಓಪನ್ ಮಾಡಿದ್ದಾರೆ ಇವಾಗ.
ಸೂಪರ್, ಅಭಿವೃದ್ಧಿ ಆಗೈತೆ.
ಎರಡು ಕ್ಲಿನಿಕ್ ಓಪನ್ ಮಾಡಿ ಅಣ್ಣ, ಇವ್ರಿಗೆ ರಾಯ ಸೇವೆ ಮತ್ತು ಆಂಜನೇಯ ಸ್ವಾಮಿಯಿಂದ ಮಾಡೋಕ್ಕೆ ಹೇಳಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಇವಾಗ ಅದೇ ಥರ ಫಾಲೋ ಮಾಡ್ತಾಯಿದ್ದಾರೆ. ನಾವು ಯಾರಿಗೆ ಏನೇ ಹೇಳಿದ್ರು ನಾವೊಂದು ಫಾಲೋ ಮಾಡೋಕ್ಕೆ ಹೇಳಿರ್ತೀವಿ ಲೈಫ್ ಲಾಂಗು.
ಹ್ಞೂ ಹ್ಞೂ ಹ್ಞೂ
ಅದನ್ನು ಎಲ್ಲರೂ ಮಾಡಿದ್ರೆ ಒಳ್ಳೆ ರಿಸಲ್ಟ್ ಬರುತ್ತೆ ಇವ್ರ ಥರ. ಇವ್ರು ನಮ್ಮ ಹತ್ರ ಪೂಜೆ ಮಾಡಿಸಿದ್ದಾರೆ, ಅಷ್ಟಕ್ಕೆ ಮುಗೀತು ಅಂತ ಇವ್ರೇನಾರು ಡಿಸ್ಕನೆಕ್ಟ್ ಆಯಿತು ಅಂದರೆ ಮತ್ತೆ ಇನ್ನೊಂದು ಟೈಮಲ್ಲಿ ಯಾವಾಗ ಬೇಕಾದ್ರೂ ಅಟ್ಯಾಕ್ ಮಾಡುತ್ತೆ, ಶಕ್ತಿಗಳು ಡ್ಯಾಮೇಜ್ ಆಗುತ್ತೆ.
ಹ್ಞೂ ಸೊ ಡ್ಯಾಮೇಜ್ ಆಗುತ್ತೆ. ಹ್ಞೂ
ಇವ್ರಿಗೆ ಹೇಳ್ಕೊಟ್ಟಿರೋದ್ರಿಂದ ಇವರು ಅಷ್ಟೇನಣ್ಣ, ಫ್ರೀಯಾಗೆ ಜನಗಳಿಗೆ ಒಂದು ಐದಾರು ಜನಕ್ಕೆ ಫ್ರೀಯಾಗಿ ಚೆಕ್ ಚೆಕಪ್ ಮಾಡ್ತಾರೆ.
ಹ್ಞೂ ಸೊ ಸೇವೆ ಐತೆ.
ಸೇವೆ ರಾಯರ ಹೆಸರಲ್ಲಿ, ಆಂಜನೇಯ ಸ್ವಾಮಿ ಹೆಸರಲ್ಲೇ ಫ್ರೀಯಾಗಿ ಮಾಡ್ತಾರೆ.
ಸೂಪರ್.
ಐದು ಜನ ಹತ್ತು ಜನ ಎಷ್ಟು ಜನ ಬರಲಿ ತಿಂಗಳಿಗೆ.
ತಿಂಗಳಲ್ಲಿ.
ಗುಬ್ಬಿ ಮತ್ತು ತುರುವೇಕೆರೆಯಲ್ಲಿ ಓಪನ್ ಮಾಡಿರೋ ಕ್ಲಿನಿಕ್ಕು ಫ್ರೀಯಾಗಿ ನೋಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಚೆಕಪ್ ಎಲ್ಲ ಫ್ರೀ ಇರುತ್ತೆ. ಯಾ ಬೇರೆ ಏನಾದ್ರು ಪ್ರಾಬ್ಲಮ್ ಇದ್ದರೆ ಅದು ಹೇಳ್ತಾರೆ ಅವರು, ಹೆಂಗೆ ಕ್ಲಿಯರ್ ಮಾಡ್ಕೊಬೇಕು ಅಂತ.
ಹ್ಞೂ ಹ್ಞೂ ಹ್ಞೂ
ಈ ಥರ ಯಾರು ದೇವ್ರ ಹೆಸರಲ್ಲಿ ಒಂದು ಸ್ವಲ್ಪ ನಾವು ಸೇವೆಗಳು ಮಾಡ್ತೀವಿ. ಆ ಭಗವಂತ ನಮ್ಗೆ ಕಾಪಾಡ್ತಾನೆ ಅನ್ನೋದು ಇದೇ ಸಾಕ್ಷಿ ಅಣ್ಣ.
ಸೂಪರ್. ಏನು ಇದು ಒಂದು ದಿವ್ಸದ ಒಂದು ಸರಿ ಪೂಜೆನಲ್ಲಿ ಮುಗೀತಾ, ಇಲ್ಲ ಯಾವ ಥರದ ಪೂಜೆಗಳು ಮಾಡಿದ್ರಿ? ನಿಮ್ಮ ಇವ್ರನ್ನ ನಿಮ್ಮ ಜಾಗಕ್ಕೆ ಕರೆಸಿದ್ರಾ, ಇಲ್ಲ ಯಾವ ಥರ ಇದು?
ಇದರಲ್ಲಿ ಇಲ್ಲ, ಇವ್ರನ್ನೇ ನಾವು ಯಾರನ್ನೂ ಯಾರು ನಮ್ಮ ಜಾಗಕ್ಕೆ ಯಾರನ್ನೂ ಕರ್ಸಲ್ಲ ಅಣ್ಣ.
ಹ್ಞೂ
ಯಾಕೆಂದರೆ ನಮ್ಮ ಪೂಜೆಗಳಲ್ಲಿ ಪವರು ಅವರು ಅಷ್ಟು ಕೆಪಾಸಿಟಿ ತಡ್ಕೊಳಲ್ಲ.
ಹ್ಞೂ ಹ್ಞೂ
ನಾವು ಐದು ಜನ ಹುಡುಗರಿದ್ದೀವಿ, ಅಷ್ಟು ಕೆಪಾಸಿಟಿನ ತಡೆಯಲ್ಲ ಯಾರೂ.
ಹ್ಞೂ ಹ್ಞೂ
ಶಕ್ತಿಗಳು ಬಂದಾಗ ಒಂದೊಂದು ಬರೋ ರಭಸಕ್ಕೆ ಅವು ಮನುಷ್ಯಂದು ಪ್ರಭಾವಳಿ ತಡೆಯಲ್ಲ, ಡ್ಯಾಮೇಜ್ ಆಗಿರ್ತದೆ ಆಲ್ರೆಡಿ.
ಹ್ಞೂ
ಆ ಪವರ್ ತ ಬಂದಾಗ ಅವು ಇನ್ನೂ ಡ್ಯಾಮೇಜ್ ಆಗುತ್ತೆ ಅವ್ರಿಗೆ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಇವ್ರಿಗೆ ಎರಡು ಅಮಾಸೆ ಒಂದು ಪೌರ್ಣಮಿ ಮಾಡಿದ್ದು.
ಹ್ಞೂ
ನಾವು ಅಮಾಸೆ ಪೌರ್ಣಮಿಲೇ ಜಾಸ್ತಿ ಡಿಸ್ಕನೆಕ್ಟ್ ಮಾಡ್ತೀವಿ.
ಹ್ಞೂ
ಪವರ್ ಅಮ್ಮನ ಶಕ್ತಿ ಜಾಸ್ತಿ ಇರುತ್ತೆ ಅದರಲ್ಲಿ.
ಹ್ಞೂ ಹ್ಞೂ
ಆಂಜನೇಯ ಸ್ವಾಮಿ ಸಪೋರ್ಟ್ ತಗೊಂಡು ಅಮ್ಮನ ಪವರಿಂದ ಮಾಡೋವಂಥದ್ದು ಮಾಡಿದರೆ ಅನುಕೂಲ ಬಂದಿದೆ ಅಣ್ಣ. ಇನ್ನೊಂದು ಕವಚ ಕೊಟ್ಟಿದ್ದೀನಿ ಇವ್ರಿಗೆ, ಒಂದು ಆಂಜನೇಯ ಸ್ವಾಮಿ ಮತ್ತು ಒಂದು ಏಳು ಮುಖದ ರುದ್ರಾಕ್ಷಣ.
ಹ್ಞೂ ಹ್ಞೂ
ಇದು ಏನು ಕಾಂಬಿನೇಷನ್ ಅಂದರೆ ಆಂಜನೇಯ ಸ್ವಾಮಿ ಕಾರ್ಯಸಿದ್ಧಿ, ಯಾವುದೇ ಕೆಲಸಕ್ಕೆ ಕೈ ಹಾಕಿರೋನು ಕಾರ್ಯಸಿದ್ಧಿ ಆಗುವಂಥ ಆಂಜನೇಯ ಸ್ವಾಮಿದು ಯಂತ್ರ. ಅದ್ರ ಜೊತೆಗೆ ಏಳು ಮುಖ ರುದ್ರಾಕ್ಷಿ. ಏಳು ಮುಖ ರುದ್ರಾಕ್ಷಿ ಏನಕ್ಕೆ ಹಾಕ್ ಹಾಕೊಬೇಕು ಎಲ್ಲರೂ ಅಂದರೆ ಅದರಲ್ಲಿ ಲಕ್ಷ್ಮೀ ಕಟಾಕ್ಷ ಇರುತ್ತೆ, ಲಕ್ಷ್ಮೀದು ಸಂಬಂಧಪಟ್ಟಿದ್ದದು, ಲಕ್ಷ್ಮೀ ಆಶೀರ್ವಾದ ಆಗುತ್ತೆ. ಮತ್ತು ಶನಿ ಸ್ವಾಮಿದು ಪ್ರಭಾವ ಬೀಳಲ್ಲ, ಪಾಸಿಟಿವ್ ಎನರ್ಜಿ ಕ್ರಿಯೇಟ್ ಮಾಡ್ತಾರೆ, ಅವ್ರಿಗೆ ಇಷ್ಟ ಆಗುತ್ತೆ ಅದು ರುದ್ರಾಕ್ಷಿ ಧಾರಣೆ ಮಾಡೋದ್ರಿಂದ.
ಹ್ಞೂ ಹ್ಞೂ ಹ್ಞೂ
ಇವೆರಡು ಧಾರಣೆ ಮಾಡೋದ್ರಿಂದ ನಾವೇನು ಇಲ್ಲಿ ಪೂಜೆ ಪುನಸ್ಕಾರಗಳು ಮಾಡಿ ಅವ್ರದ್ದು ನೆಗೆಟಿವ್ನೆಲ್ಲ ದೂರ ಮಾಡಿ ಇವ್ರು ಪಾಸಿಟಿವ್ ಎನರ್ಜಿ ಕ್ರಿಯೇಟ್ ಮಾಡಿ ಈ ಸೇಫ್ಟಿಗಳ್ನ ನಾವೇನು ಕೊಟ್ಟಿರ್ತೀವಲ್ಲ, ಈ ಕವಚಗಳನ್ನ ಅವರು ನಾವು ಹೇಳೋ ಥರ ಫಾಲೋ ಮಾಡಿ ಹಾಕೊಂಡ್ರೆ ಈ ಥರ ಅಭಿವೃದ್ಧಿ ಕಾಣ್ಬೋದು.
ಹ್ಞೂ ಸೂಪರ್. ಸೊ ವೀಕ್ಷಕರೇ, ಇದೊಂದು ಯಾಕಂದರೆ ಒಬ್ಬರು ಡಾಕ್ಟ್ರು ಆಲ್ಮೋಸ್ಟ್ ಅವ್ರಿಗೆ ಇಂಥವುಗಳನ್ನ ನಂಬೋದಿಲ್ಲ, ಬಟ್ ಅವ್ರಿಗಾಗಿದ್ದು ಎಫೆಕ್ಟ್ಗಳು ಸಮಸ್ಯೆಗಳ ಮೇಲೆ ಏನೋ ಆಗೈತೆ ಅನ್ನೋದು ಅವ್ರಿಗೆ ತಿಳುವಳಿಕೆ ಬಂದು ಆಮೇಲೆ naveen ಅವ್ರನ್ನ ಸಂಪರ್ಕ ಮಾಡಿ ಆದಮೇಲೆ ಅದನ್ನು ಸರಿಯಾದ ರೀತಿಯಲ್ಲಿ ಈ ಥರದ್ದೇ ತೊಂದರೆ ಆಗೈತೆ ಅಂತ ಇವರು ತಿಳಿಸಿ ಅದಕ್ಕೊಂದು ಪರಿಹಾರ ಕೊಟ್ಟು ಇವತ್ತು ಅವರು ಅದು ಎಲ್ಲ ಒಂದು ಸಮಸ್ಯೆಗಳಿಂದ ಹೊರಗಡೆ ಬಂದು ಒಂದು ಸಕ್ಸಸ್ಫುಲ್ ಜೀವನನ ಅವರು ಅನುಭವಿಸ್ತಾ ಇದ್ದಾರೆ. ಅವರು ತುಂಬ ಖುಷಿಯಿಂದ ಮಾತಾಡಿದ್ರು. ಸೊ ಈ ಒಂದು ಅನುಭವ ನಿಮ್ಮ ಮುಂದೆ ನಾವು ಶೇರ್ ಮಾಡಿದ್ದೀವಿ. ಇನ್ನಷ್ಟು ವಿಚಾರಗಳನ್ನ naveen ಅವ್ರ ಜೊತೆ ನೆಕ್ಸ್ಟ್ ಎಪಿಸೋಡಲ್ಲಿ ಮಾತಾಡ್ತಾ ಹೋಗ್ತೀವಿ. ಸೊ ಎಪಿಸೋಡ್ ನೋಡ್ತಾ ಹೋಗಿ ವೀಕ್ಷಕರೇ. ನಮಸ್ಕಾರ.